Hi everyone, welcome back to in our YouTube channel Chandana Creations. Friends, ಇವತ್ತೊಂದು ಧಾರೆ ಸ್ಯಾರಿಗೆ ನಾನು ಯಾವ ಥರ ಕುಚ್ಚು ಹಾಕೋದು ಅಂತ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮುಹೂರ್ತ ಸ್ಯಾರಿ ಫ್ರೆಂಡ್ಸ್, ಇದೊಂದು ಮದುವೆ ಸ್ಯಾರಿ ಅಂತಲೇ ಹೇಳ್ಬೋದು. ವೈಟು ಮತ್ತು ಡಾರ್ಕ್ ಗ್ರೀನಲ್ಲಿದೆ ಸ್ಯಾರಿ ಬಂದು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಕಾಪರ್ ಗೋಲ್ಡು ಮಿಕ್ಸಲ್ಲಿದೆ ಫ್ರೆಂಡ್ಸ್ ಸ್ಯಾರಿ ಅಂತೂ. ಮತ್ತು ಇದಕ್ಕೋಸ್ಕರ ನಾನು ಇವತ್ತಿನ ಡಿಸೈನ್ಗೆ ಬಳಸ್ತಕ್ಕಂಥ ಬೀಡ್ಸ್ ಬಂದು ಈ ಥರ ರೌಂಡು ಫ್ಲವರ್ ಬೀಡ್ಸು ಮತ್ತು 1-2 mm ಬೀಡ್ಸ್ ಒಂದು ಮತ್ತು 3 mm ಬೀಡ್ಸು ಮತ್ತು ಈ ಥರ ಆರೆಳೆ ದಾರ ತಗೊಂಡು ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕ್ರೀಮಿಸ್ಟ್ ಕಲರಲ್ಲಿದೆ ಫ್ರೆಂಡ್ಸ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದಕ್ಕೆ ಕ್ರೋಶ ಕುಚ್ಚು ಹಾಕಬೇಕು, ಅದಕ್ಕಾಗಿ ನಾನು ಇವತ್ತಿನ ಒಂದು ಡಿಸೈನ್ಸ್ಗೆ ಆರೆಳೆ ದಾರ ತೊಗೊಂಡಿದ್ದೀನಿ. ಮತ್ತು ಈ ಥರ 3 ಡಿಸೈನ್ಸ್ನಲ್ಲಿರ್ತಕ್ಕಂಥ ಬೀಡ್ಸನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ ಹೊಸೊಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾವತ್ತೂ ಅಷ್ಟೇ ವೀಡಿಯೋಸ್ ನೋಡಿದ ಮೇಲೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತಿನ ಒಂದು ಡಿಸೈನ್ಗೆ ನಂಬರ್ 10.075 mm ನೀಡಲನ್ನು ನಾನು ತೊಗೊಂಡಿದ್ದೀನಿ. ಮತ್ತು ಆರೆಳೆ ದಾರ ತೊಗೊಂಡು ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ಕರೆಕ್ಟಾಗಿ 1 ಪಾಯಿಂಟಷ್ಟು ಬಿಟ್ಟು ಒಂದು 2 ಪಾಯಿಂಟಷ್ಟು ಬಿಟ್ಟು ಸ್ಯಾರಿಗೆ ಕರೆಕ್ಟಾಗಿ ಲಾಕ್ ಅನ್ನೋದನ್ನು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿದ ಮೇಲೆ ಪಕ್ಕಕ್ಕೆ ಇನ್ನೂ ಒಂದು ಸತಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಇದು ನೆಸೆಸರಿ ಫ್ರೆಂಡ್ಸ್, ಅದಕ್ಕಾಗಿ ನಾನು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ನಿಮಗೆ ಆಗಲೇ ಹೇಳಿದ್ನಲ್ವ, ಈ ಥರ ಒಂದು 3 ಅಥವಾ 4 mm ಬೀಡನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನಾನಿಲ್ಲಿ 3 mm ಬೀಡನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ 4 mm ಬೇಕಾದರೂ ತೊಗೋಬೋದು. ಸ್ವಲ್ಪ ಹೈಲೈಟಾಗಿ ಕಾಣಿಸ್ಲಿ ಅಂತ ಸ್ಟಾರ್ಟಿಂಗಲ್ಲೇ ನಾನು ಬೀಡನ್ನು ಹಾಕಿ ಲಾಕ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಎಲ್ಲ ಬರುತ್ತೋ ನೋಡಿ ಅಲ್ಲಿಗೆ ಲಾಕನ್ನು ಮಾಡಿಕೊಂಡೆ. ಮತ್ತು ನಾನು ಅಲ್ಲಿಂದ 5 ಚೈನ್ ತೊಗೋತಾ ಇದ್ದೀನಿ ನೋಡಿ. 5 ಚೈನ್ ತೊಗೋತಾ ಇದ್ದೀನಿ. 5 ಚೈನ್ ಅಷ್ಟೇ ಫ್ರೆಂಡ್ಸ್, ಕರೆಕ್ಟಾಗಿ ಎಲ್ಲ ಬರುತ್ತೋ ನೋಡಿ ಅಲ್ಲಿಗೆ ಲಾಕ್ ಅನ್ನೋದನ್ನು ಮಾಡ್ಕೋತಾ ಇದ್ದೀನಿ. ಇದು ಕುಚ್ಚಿಗೋಸ್ಕರ ಫ್ರೆಂಡ್ಸ್ 5 ಚೈನ್ ಬಂದು ಲಾಕನ್ನು ಮಾಡಾದ್ಮೇಲೆ ಮತ್ತೆ ಸ್ವಲ್ಪ ದಾರಾನ ಮೇಲೆ ತೊಗೋಬೇಕು. ಮೇಲೆ ತಗೊಂಡು ಇನ್ನೂ ಒಂದು ಬೀಡನ್ನು ಇನ್ಸರ್ಟ್ ಮಾಡಿ ಲಾಕನ್ನು ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಿದ್ಮೇಲೆ ಅದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಅನ್ನೋದನ್ನು ಮಾಡ್ಕೋಬೇಕಾಗತ್ತೆ. ಮತ್ತು ಪಕ್ಕಕ್ಕೆ ಇನ್ನೂ ಒಂದು ಸತಿ ಲಾಕ್, ಇನ್ನೂ ಒಂದು ಸತಿ ಲಾಕ್. ಲಾಕ್ ಆದಮೇಲೆ ಇವಾಗ ನಾನು 1 2 3 4 4 ಟೈಮ್ಸ್ ನಾನು ಸಿಂಗಲ್ ಚೈನ್ನ ಹಾಕ್ಕೋತಾ ಇದ್ದೀನಿ. 4 ಟೈಮ್ಸು ಚೈನ್ಸನ್ನು ಹಾಕಿದ ಮೇಲೆ ಅದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿಕೊಂಡು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ದಾರನ ಮೇಲೆ ತಗೋತಾ ಇದ್ದೀನಿ. ಮೇಲೆ ತಗೊಂಡು ಒಂದು ಈ ಥರ ಫ್ಲವರ್ ಬೀಡ್ ಇರುತ್ತೆ ನೋಡಿ, ಇದೇ ಥರ ಬೀಡಂತಲ್ಲ ಫ್ರೆಂಡ್ಸ್, ನೀವು ಬೇಕಿದ್ದರೆ ಬೇರೆ ಬೀಡ್ಸನ್ನು ಸಹ ಆ್ಯಡ್ ಮಾಡ್ಕೊಬೋದು. ನಾನು ಇವತ್ತಿನ ಒಂದು ಡಿಸೈನ್ಸ್ಗೆ ಈ ಒಂದು ಬೀಡನ್ನು ತೊಗೊಂಡಿದ್ದೀನಿ. ಬೀಡನ್ನು ಮೊದಲು ನಾವು ದಾರದೊಳಗಡೆ ತಗೊಂಡು ನಂತರ ನಾವು ಲಾಕನ್ನು ಮಾಡ್ಕೋಬೇಕಾಗತ್ತೆ.
ಲಾಕನ್ನು ಮಾಡ್ಕೊಂಡಿದ್ಮೇಲೆ ಸ್ವಲ್ಪ ಈ ಥರ ಸ್ಯಾರಿನ ಟರ್ನ್ ಮಾಡ್ಕೋತಾ ಇದ್ದೀನಿ. ಟರ್ನ್ ಮಾಡ್ಕೊಂಡಿದ್ಮೇಲೆ ನಾನು ಅಲ್ಲಿಂದ ಮತ್ತೆ 6 ಚೈನ್ಸ್ನ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ಸ್ವಲ್ಪ ದಾರ ಹಿಂದೆ ಮುಂದೆ ಆಗುತ್ತೆ ಫ್ರೆಂಡ್ಸ್, ಅದನ್ನು ಕೈಯಿಂದ ಕರೆಕ್ಟಾಗಿ ಎಳ್ಕೊಬೇಕಾಗತ್ತೆ. ಕರೆಕ್ಟಾಗಿ ಎಳ್ಕೊಂಡು ದಾರ ಎಳ್ಕೊಂಡಿದ್ಮೇಲೆ 6 ಚೈನ್ಸ್ ಹಾಕ್ತೆ ಅಲ್ವಾ, 6 ಚೈನ್ಸ್ನ ಆ ಹೋಲ್ ಗ್ಯಾಪ್ ಇತ್ತು ನೋಡಿ, ಆ ಹೋಲ್ ಗ್ಯಾಪಿಗೆ ನಾನು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಮತ್ತೆ 4 ಚೈನ್ ಇರೋ ಕಡೆ ಎಲ್ಲ 4 ಚೈನ್ ಹಾಕಿ ನಾನು ಲಾಕ್ನ ಮಾಡಿಕೊಂಡೆ. 4 ಚೈನ್ ಇತ್ತು ನೋಡಿ, ಅಲ್ಲಿಗೆ 4 ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. 4 ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. ಮತ್ತು ಒಂದು ಬೀಡ್ ಹಾಕ್ತೆ, ಮತ್ತು ಸ್ವಲ್ಪ ಸ್ಯಾರಿನ ಟರ್ನ್ ಮಾಡಿ 6 ಚೈನ್ಸ್ ಹಾಕಿ ಲಾಕನ್ನು ಮಾಡಿಕೊಂಡೆ. ಮತ್ತು ಅಲ್ಲಿ 4 ಚೈನ್ ಹಾಕ್ತೆ. ಆ 4 ಚೈನ್ ಹಾಕಿದ ಮೇಲೆ ಫ್ರಂಟಿಗೆ ಸ್ಯಾರಿನ ಟರ್ನ್ ಮಾಡಿಬಿಟ್ಟು ತ್ರಿಪಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ತ್ರಿಪಲ್ ಕ್ರೋಶ ಮಾಡೋದು ಹೇಗೆ ಅಂದರೆ ಸೂಜಿ ಮೇಲೆ 2 ಸತಿ ದಾರ ಸುತ್ಕೊಂಡು ಮಾಡ್ಕೊಳ್ಳೋದು ಫ್ರೆಂಡ್ಸ್. ಅದನ್ನು ಸಹ ನಾನು ಇವತ್ತಿನ ಒಂದು ವೀಡಿಯೋಸಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 1 ಟೈಮ್ ತ್ರಿಪಲ್ ಕ್ರೋಶ ಮಾಡಿದೆ, ಅಲ್ಲಿಗೆ ನಾನು ಇವಾಗ 2 ಟೈಮ್ಸ್ ಅನ್ನೋ ಥರ ಕನ್ಸಿಡರ್ ಮಾಡಿದ್ದೀನಿ. ಏಕೆಂದರೆ ಫಸ್ಟೇ ಒಂದು 4 ಚೈನ್ ಹಾಕಿದ್ದೆ ನೋಡಿ, ಅದಕ್ಕಾಗಿ ನಾನು 2 ತ್ರಿಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡಿದ್ದೀನಿ. ಅದಕ್ಕಾಗಿ ಒಂದು ಬೀಡನ್ನು ಹಾಕಿ ಇನ್ಸರ್ಟನ್ನು ಮಾಡ್ಕೋತಾ ಇದ್ದೀನಿ. ಸೂಜಿ ಮೇಲೆ 2 ಸತಿ ದಾರ ತಗೊಂಡು ಅದು ನಾವು 6 ಚೈನ್ ಗ್ಯಾಪ್ ಮಾಡಿರ್ತೀವಿ ನೋಡಿ ಫ್ರೆಂಡ್ಸ್, ಆ 6 ಚೈನ್ ಗ್ಯಾಪಲ್ಲಿ ಬಂದು ಅಲ್ಲಿ ಒಂದು ಸತಿ ದಾರ ತಗೊಂಡು ಅಲ್ಲಿಂದ ಎರಡರಲ್ಲಿ ಒಂದು ಈ ಥರ ದಾರಗಳು ಎಳ್ಕೊಳ್ಳೋವಂಥ ಚಾನ್ಸ್ ಇರುತ್ತೆ, ನೋಡಿಕೊಂಡು ನೀವು ದಾರಗಳನ್ನು ಲಾಕ್ ಮಾಡ್ಕೋಬೇಕಾಗತ್ತೆ. ಎರಡರಲ್ಲಿ ಒಂದು, ಮತ್ತಿನ್ನು ಎರಡರಲ್ಲಿ ಒಂದು, ಮತ್ತೆ ಎರಡರಲ್ಲಿ ಒಂದು. ಮತ್ತು ಇಲ್ಲಿ ನಮಗೆ 2 ಟೈಮ್ಸು ತ್ರಿಪಲ್ ಕ್ರೋಶ ಆದಮೇಲೆ ಈ ಥರ ಒಂದು ಸ್ಮಾಲ್ ಸೈಜ್ದು ಒಂದು ಬೀಡನ್ನು ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಸ್ಮಾಲ್ ಸೈಜ್ದು ಒಂದು ಬೀಡನ್ನು ಇನ್ಸರ್ಟ್ ಮಾಡಿಕೊಂಡು ಮತ್ತು ಅಲ್ಲಿಂದಾನೆ ಸೂಜಿ ಮೇಲೆ 2 ಸತಿ ದಾರ ಸುತ್ತಕೊಂಡು 6 ಚೈನ್ ಗ್ಯಾಪ್ ಇರುತ್ತೆ ನೋಡಿ, ಆ 6 ಚೈನ್ ಗ್ಯಾಪಲ್ಲಿ ಬಂದು ಎರಡರಲ್ಲಿ ಒಂದು, ಮತ್ತು ಇನ್ನು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಈ ಥರ ನಾವು ತ್ರಿಬಲ್ ಕ್ರೋಶ ಮಾಡ್ಕೊಳ್ಳೋದು. ತ್ರಿಬಲ್ ಕ್ರೋಶ ಮಾಡೋದು ಯಾವ ಥರ ಅಂದರೆ ಸೂಜಿ ಮೇಲೆ 2 ಸತಿ ದಾರ ಸುತ್ಕೋಬೇಕು. ಸುತ್ತಕೊಂಡು ನಾವು ಚೈನ್ಸ್ ಹಾಕಿರ್ತೀವಿ ನೋಡಿ, 6 ಚೈನ್ಸ್, ನೀವು ಬೇಕಿದ್ದರೆ 5 ಚೈನ್ಸ್, ಸ್ಮಾಲ್ ಸೈಜ್ ಬೀಡಾದರೆ 5 ಚೈನ್ಸನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಗ್ಯಾಪಲ್ಲಿ ಹೋಗಿಬಿಟ್ಟು ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು ಈ ಥರ ತಗೊಂಡಿದ್ಮೇಲೆ ನಾನು ಮತ್ತೆ ಒಂದು ಬೀಡನ್ನು ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಬೀಡ್ ಇನ್ಸರ್ಟ್ ಮಾಡಿದ ಮೇಲೆ ಡೈರೆಕ್ಟ್ ಅಲ್ಲಿಂದಾನೇ ಸೂಜಿ ಮೇಲೆ 2 ಸತಿ ದಾರ ತೊಗೊಂಡು ಆ ಗ್ಯಾಪಲ್ಲಿ ಬಂದು ಎರಡರಲ್ಲಿ ಒಂದು, ಮತ್ತು ಇನ್ನು ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು. ಫ್ರೆಂಡ್ಸ್, ನಾನಿಲ್ಲಿ ಬಂದು 2 ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡು, 2 ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡನ್ನು ತಗೋತಾ ಇದ್ದೀವಿ. ನೀವು ಬೇಕಿದ್ದರೆ 3 ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡನ್ನು ಸಹ ತೊಗೋಬೋದು, ಅಥವಾ 1 ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡ್ ಇನ್ಸರ್ಟ್ ಮಾಡಿಕೊಂಡ್ರೆ ಇನ್ನೂ ಸಹ ತುಂಬ ಅಂದರೆ ತುಂಬಾ ರಿಚಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನಾನು ಬಂದಿಲ್ಲಿ ಈ ಥರ ಡಿಸೈನ್ ಮಾಡೋಕ್ಕೆ ಈ ಥರ 2 ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡು, 2 ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡನ್ನು ತಗೋತಾ ಇದ್ದೀನಿ ನೋಡಿ. ಇದೇ ಥರ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀನಿ ನೋಡಿ.
2 ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡು ಹಾಕಿದ ಮೇಲೆ ಅಲ್ಲಿಂದನೇ ಡೈರೆಕ್ಟಾಗಿ ಸೂಜಿ ಮೇಲೆ 2 ಸತಿ ದಾರ ಸುತ್ಕೊಳ್ಳೋದು. 6 ಚೈನ್ ಗ್ಯಾಪ್ ಒಳಗಡೆ ಬಂದು ಅಲ್ಲೂ ಒಂದು ಸತಿ ದಾರ ತೊಗೊಂಡು ನೋಡಿ, ಅಲ್ಲೂ ಒಂದು ಸತಿ ದಾರ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಇನ್ನು ಎರಡರಲ್ಲಿ ಒಂದು. ಇದೇ ಥರ ನಾನಿಲ್ಲಿ 7 ಅಥವಾ 6 ಬೀಡ್ ಹಿಡಿಯೋ ಥರ ಎಷ್ಟು ಲಾಕ್, ಆ ಲಾಕ್ ಇರುತ್ತೆ, ಆ ಚೈನ್ಸ್ ಇರುತ್ತೆ ನೋಡಿ, 6 ಚೈನ್ಸು, ಅಲ್ಲಿಗೆ ಎಷ್ಟು ತ್ರಿಬಲ್ ಕ್ರೋಶ ಹಿಡಿಯುತ್ತೆ ಲಾಕ್ ಮಾಡಿದಾಗ ಅಷ್ಟು ತ್ರಿಬಲ್ ಕ್ರೋಶನ ನಾನಿಲ್ಲಿ ತಗೋತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ಒಂದು ಹೊಸ ರೀತಿಯ ಸೀರೆ ಕುಚ್ಚು ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾನು ಇದನ್ನು ನಾನೇ ಟ್ರೈ ಮಾಡಿದ್ದು ಫ್ರೆಂಡ್ಸ್. ಫಸ್ಟ್ ಟೈಮ್ ಟ್ರೈ ಮಾಡಿ ಡಿಸೈನ್ಸ್ ಚೆನ್ನಾಗಿ ಬಂದಾಗ ಒಂದು 2-3 ಸ್ಯಾರೀಸ್ಗೆ ಹಾಕಿದೆ. ಅದಕ್ಕೆ ನನ್ನ ಚಾನಲಲ್ಲಿ ಇದೊಂದು ಹೊಸ ರೀತಿಯ ಸೀರೆ ಕುಚ್ಚು ಅಂತಲೇ ಹೇಳ್ಬೋದು. ನಿಮಗೂ ಸಹ ತೋರಿಸೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಮತ್ತು ನಾನು ಅಲ್ಲಿಂದ ಒಂದು ಬೀಡಿನ ಸೆಟ್ ಮಾಡ್ಕೊಂಡು ಬಂದಿದ ಮೇಲೆ ಎರಡರಲ್ಲಿ ಒಂದು, ಮತ್ತು ಇನ್ನು ಎರಡರಲ್ಲಿ ಒಂದು, ಮತ್ತು ಇನ್ನು ಎರಡರಲ್ಲಿ ಒಂದು, ಮತ್ತು ತ್ರಿಬಲ್ ಕ್ರೋಶನ ಮಾಡಿಕೊಂಡೆ. ನೀವು ಇಲ್ಲಿ ಡಬಲ್ ಕ್ರೋಶನ್ನು ಬೇಕಿದ್ದರೆ ಮಾಡ್ಕೋಬೋದು, ಸ್ವಲ್ಪ ಲೆಂತ್ ಅನ್ನೋದು ಕಮ್ಮಿ ಬರುತ್ತೆ. ನಾನಿಲ್ಲಿ ತ್ರಿಬಲ್ ಕ್ರೋಶ ಮಾಡಿಕೊಂಡ್ರೆ ಲೆಂತು ಸಹ ಜಾಸ್ತಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಲೆಂತ್ ಜಾಸ್ತಿ ಬರುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಮಾಡ್ಕೊಂಡಿದ್ದೀನಿ. ನನಗೆ ಇಲ್ಲಿ ಟೋಟಲಾಗಿ 7 ಬೀಡ್ಸ್ ಅನ್ನೋದು ಹಿಡ್ದಿದೆ ಫ್ರೆಂಡ್ಸ್. ಕೆಲವ್ರಿಗೆ ನಾನು ಹೇಳಿದ್ನಲ್ವ, ಒಂದು ಬಿಟ್ಟು ಒಂದು ಬೇಕಾದರೂ ಹಾಕ್ಕೊಬೋದು, ಅಥವಾ 3 ಆದಮೇಲೆ ಒಂದು ಬೀಡ್ ಬೇಕಾದರೂ ಹಾಕ್ಕೊಬೋದು. ಆ ಥರನೂ ಸಹ ನಾವು ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಫೈನಲ್ ಆಗಿ ಈ ಥರ ಒಂದು ಆರ್ಚ್ ಈ ಥರ ಬಂದಿದೆ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ಬೀಡ್ಸ್ ಬೇಡ ಅಂತಂದರೆ ನಿಮಗೆ ಬೇರೆ ಬೀಡ್ಸನ್ನು ತೊಗೋಬೋದು. ಫ್ಲವರ್ ಬೀಡ್ ಬಂದು ಲಾಕ್ ಮಾಡಿದ್ಮೇಲೆ ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಆದಮೇಲೆ ಸ್ವಲ್ಪ ದಾರಾನ ಮೇಲ್ ಮಾಡಿಕೊಂಡು 4 mm ಬೀಡುತ್ತೆ ನೋಡಿ, ಆ 4 mm ಬೀಡು ಒಂದನ್ನು ನಾನು ಆ್ಯಡನ್ನು ಮಾಡ್ಕೋತಾ ಇದ್ದೀನಿ. ಮೊದಲು ನಾವು ದಾರಕ್ಕೆ ಲಾಕ್ ಮಾಡಿ ನಂತರ ನಾವು ಸ್ಯಾರಿಗೆ ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ಡೈರೆಕ್ಟಾಗಿ ಸೀರೆಗೆ ಲಾಕ್ ಮಾಡಿಬಿಟ್ಟೆ ಸ್ಟಿಫಾಗಿ ಕುತ್ಕೊಳ್ಳಲ್ಲ ಫ್ರೆಂಡ್ಸ್. ಮತ್ತು ಯಾರೂ ಸ್ಕಿಪ್ ಮಾಡ್ಕೊಂಡು ವಿಡಿಯೋ ನೋಡೋಕೆ ಹೋಗ್ಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ತುಂಬ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಆಮೇಲೆ ಡಿಸೈನ್ಸ್ ಹಾಕಬೇಕು ಅಂತಂದರೆ ಬಿಗಿನರ್ಸು ಆರಾಮಾಗಿ ಈ ಒಂದು ಡಿಸೈನ್ಸ್ನ ಹಾಕ್ಕೊಬೋದು. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡಿ, ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ಅಷ್ಟೇ ಫ್ರೆಂಡ್ಸ್. ಮತ್ತು ನೋಡಿ, ಇವಾಗ ಲಾಕ್ ಅನ್ನೋದನ್ನು ಮಾಡಿಕೊಂಡೆ. ಮತ್ತು ಪಕ್ಕಕ್ಕೆ ಇನ್ನೂ ಒಂದು ಸತಿ ಲಾಕ್, ಇಲ್ಲೂ ಒಂದು ಬೀಡ್ ತೊಗೊಂಡು ಲಾಕ್ ಮಾಡಿದೆ, ಮತ್ತು 5 ಚೈನ್ ಹಾಕಿದೆ, ಮತ್ತು ಅಲ್ಲೂ ಒಂದು ಬೀಡ್ ತೊಗೊಂಡು ಲಾಕ್ ಮಾಡಿದೆ, ಮತ್ತು ಅಲ್ಲಿಂದನೇ ನಾನು ಮತ್ತೆ 4 ಚೈನ್ ಹಾಕ್ಕೋತಾ ಇದ್ದೀನಿ. 4 ಚೈನ್ ಹಾಕ್ಕೊಂಡು ಕರೆಕ್ಟಾಗಿ ಅದು ಅಷ್ಟೇ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದೇ ಥರ ನಾನಿಲ್ಲಿ ಫುಲ್ಲು ಕಂಟಿನ್ಯೂ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಬಂತು ಹೇಗೆ ಅಂತ ಅನ್ನೋದನ್ನು ಅಷ್ಟೇ. ಮತ್ತು ಆ ಮಿಡಲ್ ಗ್ಯಾಪಲ್ಲೆಲ್ಲ ಇದೆಯಲ್ಲ, ಅಲ್ಲೆಲ್ಲ ಕುಚ್ಚನ್ನು ಕಟ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಫುಲ್ ಕಂಟಿನ್ಯೂ ಮಾಡಿಬಿಟ್ಟು ಸ್ಯಾರಿ ಯಾವ ಥರ ಬಂದಿದೆ ಹೇಗೆ ಅಂತ ಅನ್ನೋದನ್ನು ಫ್ರೆಂಡ್ಸ್ ನೋಡ್ತಾ ಇರ್ಬೋದು. ನಾನಿವಾಗ ಕುಚ್ಚನ್ನು ಕಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫುಲ್ಲು ಕಂಪ್ಲೀಟ್ ಮಾಡಿದ ಮೇಲೆ ಎಂಡಿಂಗಲ್ಲಿ ಏನು ತೋರ್ಸೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಸೇಮ್ ಡಿಸೈನ್ ಅಂತಲೇ ಹೇಳಿ. ನನಗೆ ಬಂದು ಇಲ್ಲಿಗೆ ಆರ್ಚಿಗೆ ಎಂಡಾಗಿದೆ, ಕುಚ್ಚಿಗೇನು ಎಂಡಾಗಿಲ್ಲ, ಆರ್ಚ್ಗೆ ಎಂಡಾಯ್ತು ಅಷ್ಟೇ. ಆ ಗ್ರೀನ್ ಕಲರ್ ಇದರಲ್ಲಿ ನಾನು ಕುಚ್ಚನ್ನು ಕಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ನೀಟ್ ಫಿನಿಶಿಂಗಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೊಂದು ಹೊಸ ರೀತಿಯ ಸೀರೆ ಕುಚ್ಚು, ಯಾರು ಬೇಕಾದರೂ ಆರಾಮಾಗಿ ಬಿಗಿನರ್ಸು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಟ್ರೈ ಮಾಡಿಬಿಟ್ಟು ನನಗೆ ನೀವು ಯಾವ ಥರ ಬಂತು ಡಿಸೈನ್ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೂ ಗೊತ್ತಾಗುತ್ತೆ ನೀವು ಯಾವ ಥರ ಹಾಕಿದ್ದೀರಾ ಹೇಗೆ ಅಂತ ಅನ್ನೋದನ್ನು. ಮತ್ತು ಯಾರ್ಯಾರು ಹೊಸೊಬ್ರು ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಮೊದಲು ನೋಟಿಫಿಕೇಷನ್ನು ಅಥವಾ ನಾನು ಹಾಕ್ತಕ್ಕಂಥ ಮೊದಲು ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಅಷ್ಟೇ ಶೇರ್ ಮಾಡಿ, ಅವರು ಸಹ ನೋಡಿ ಟ್ರೈ ಮಾಡಲಿ ಹೊಸ ಹೊಸ ಥರ ಡಿಸೈನ್ಸ್ಗಳು, ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಈ ಒಂದು ಡಿಸೈನ್ಸ್ಗೆ ಚಾರ್ಜ್ ಮಾಡ್ಬೋದು ಅಂತಂದರೆ 300ರಿಂದ 350 ಅರೌಂಡ್ ಚಾರ್ಜ್ ಮಾಡ್ಬೋದು. ಪ್ಲೇಸ್ ಡಿಪೆಂಡ್ಸು, ಕಡಿಮೆ ಅಥವಾ ಜಾಸ್ತಿ ತೊಗೊಂಡು ನೋಡಿಕೊಂಡು ಚಾರ್ಜ್ ಮಾಡ್ಬೋದು ಫ್ರೆಂಡ್ಸ್. ಇದಕ್ಕೆ ನಾವು ಬೇಕಿದ್ದರೆ ಬಾಲ್ ಚೈನ್ ಅಥವಾ ಗೋಲ್ಡ್ ಚೈನು ಸಹ ಹಾಕ್ಕೊಬೋದು. ನೋಡಿ, ಫೈನಲ್ ಆಗಿ ಈ ಥರ ಬಂದಿದೆ. Thank you.